ಹಾಂ ಗುರು. ಸೊ ಇಳಿಸ್ತಾ ಇದ್ದೀವಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಡೌನು ಬಾಯ್ಸಲ್ಲಿ ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಹುಷಾರಾಗಿ ಹೋಗ್ಬೇಕು. ಮ್ಯಾಕ್ಸಿಸ್ ಬೇರೆ ಒಂದು ಸ್ವಲ್ಪ ಸ್ಲಿಪ್ ಆಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ಯಾಕೆ ಗುರು? ಗುರು ಬೇರೆ ರೂಟ ಇದು? ಓ ಶಿಟ್. ಇರೋ ಬ್ಯಾಟ್ರಿ ಕೊಡ್ಲಾ ಇನ್ನೊಂದು? ಸೊ ಸಂತೋಷ್ ಅವರು ಮತ್ತು ಸಚಿನ್ ಅವ್ರು ಬಂದರು. ಅಲ್ಲೊಂದು ಚೂರು ನನಗೊಂದು ಟರ್ನು ಒಂದು ಸ್ವಲ್ಪ ಸೀನ್ ಆಯಿತು. ಸ್ವಲ್ಪ ತುಂಬ ದಿವಸ ಆಯ್ತಲ್ಲ ಆಫ್ ರೋಡ್ ಮಾಡಿ, ಒಂದು ಸ್ವಲ್ಪ ಮೀಟ್ರ್ ಆಫ್ ಆಯಿತು, ಅದಕ್ಕೇ. ಓಹೋ, ಏನು ಗುರು ಇದು ಲೂಸ್ ಮಡ್ಡು ಕೆಳಗ? ಓಕೆ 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 ಹಂಗೆ. ಓ ಬಾವಿ ಇದೆಯಲ್ಲ ಗುರು ಇಲ್ಲಿ, ಸೋಲಾರೆಲ್ಲ ಹಾಕ್ಸಿದ್ದಾರೆ, ಸೋಲಾರ್ ಪ್ಯಾನಲ್. ಹಮ್ ಸ್ಟ್ರೈಟ್ ಅಲ್ಲ. ಓ ಸ್ನೇಹಿತರೆ ನೋಡಿ ಹೆಂಗೆ ಇಳಿಸ್ತಾ ಇದ್ದೀವಿ. ಸೇಮ್ ಚೆನ್ನರಾಯ ಹೆಂಗೆ ಇಳಿಸಿದ್ವಿ ಅದೇ ಫೀಲ್ ಬರ್ತೈತೆ. ಬಟ್ ಅದು ಮೂರು ಸತಿ ಇಳಿಸಿದ್ವಿ, ಇದೊಂದು ಹತ್ತು ಸತಿ ಇಳಿಸ್ತಾ ಇದ್ದೀವಿ ಅಷ್ಟೇ. ಯಾರು? ಹಾಂ ಹಾಂ ಹೌದು, ಹಾಂ ಹೌದು. ಓ ಓಕೆ ಓಕೆ, ಹೌದು, ಓಕೆ ಓಕೆ. ಹೆಂಗ್ರು? ಹ್ಞೂ ಸಕ್ಕದಾಗಿದೆ. ಏನಿದೆ ಗುರು ಆಫ್ ರೋಡ್ ಮಾತ್ರ ಸಖತ್ ಮಸ್ತ್, ಸಖತ್ ಮಸ್ತ್ ಆಫ್ ರೋಡ್ ಸ್ನೇಹಿತರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಬನ್ನಿ ಹುಷಾರಾಗಿ. ಅಲ್ಲ ಇಲ್ಲಿ ಈ ಜಾಗ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸಂತೋಷ್ ಅವ್ರು ಕರ್ಕೊಂಬಂದಿದ್ದು. ಹಾಂ, ಮೇಲಿರೋದೆಲ್ಲ ಟ್ರೈಬಲ್ ಪೀಪಲ್ಲು, ಸೊ ಲೊಕೇಶನ್ ಎಲ್ಲ ರಿವೀಲ್ ಮಾಡೋಕ್ಕಾಗಲ್ಲ. ಬೇಜಾರಾಗಬೇಡಿ ಹಿಂಗೆ ಹೇಳ್ತಾ ಇದ್ದೀನಿ ಅಂತ. ಹಾಂ ಹೌದು, ಇನ್ನೂ ಲಂಗೋಟಿ ಇದು ಟ್ರೆಡಿಷ್ನಲಲ್ಲೇ ಇದ್ದಾರೆ. ಹೌದು, ಕಾನ್ಸೆಪ್ಟಿಗೆ ಇನ್ನೂ ಬಂದಿಲ್ಲ. ಹೌದು, ರಿಯಲ್ ಫ್ಯಾಕ್ಟ್ ಗುರು ಅದು. ಹೌದು. ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ. ಬರಬೇಕು, ಹುಷಾರಾಗಿರ್ಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ. ಸುಮ್ಮನೆ ಹೋಗ್ತಾ ಇದ್ದಾರಾ ಸಚಿನ್? ಸೈಕ್ ಅಪ್ಪ, ಹುಷಾರಾಗಿ ಇಳಿಸ್ಬೇಕಪ್ಪ. ಓ ಸ್ನೇಹಿತರೆ ನೋಡಿ, ಹತ್ಸೋದೊಂದು ಇಳಿಸೋದೊಂದು ಅಷ್ಟೇ ಅಷ್ಟೇ. ಸೌಂಡ್ ಬರ್ತಾ ಇದೆ ಗುರು ಸಸ್ಪೆನ್ಷನು. ಸೊ ಸ್ನೇಹಿತರೆ ನೋಡಿ ವ್ಯೂ ಇದೆ, ವ್ಯೂ. ಅಮ್ಮ ದೇವ್ರೇ, ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ. ಇಲ್ಲಿ ನಾನು ಸಂತು ಹಿಂಗೆ ಮಾಡಿ ಆಫ್ ರೋಡು ವರ್ಷನೇ ಆಗೋಗ್ಬಿಟ್ಟಿತ್ತು. ನೆಕ್ಸ್ಟ್ ಲೆವೆಲ್ ಇದೆ. ಓ ಗುರು, ಟಚ್ ಆಗ್ತಾನೆ ಇದೆ ಡೆವಿಲ್. ಓ ಹಾ ಗುರು, Okay okay. ಅಬ್ಬ ಏನು ಸ್ಕಿಡ್ ಹೊಡೀತು ಗೊತ್ತಾ ಗಾಡಿ ಈಗ ನಂದು. ಓ ಮಣ್ಣೆ ಎದ್ಬಿಡ್ತು ಗುರು ಅಲ್ಲಿ. ಅಪ್ಪ ಏನು ಗುರು ಈಗ ಅದಾಗಿದ್ದು. ಯಪ್ಪ ದೇವ್ರೆ, ಇನ್ನೂ ಕೆಳಗೆ ಹೋಗೋದಿದೆ ಸ್ನೇಹಿತರೆ, ಇನ್ನೂ ಇನ್ನು ಹೆಂಗಿರುತ್ತೋ ಏನೋ. ಪಾ ಹುಲಿ ನೀನು ಬಂದಿಲ್ದಿದ್ದೆ ಒಳ್ಳೇದಾಯ್ತಪ್ಪ. ಈ ಹುಷಾರಿಲ್ದಿರೋ ಟೈಮಲ್ಲಿ ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ದಿದ್ರೆ ಇನ್ನೂ ಸ್ಟ್ರೈನ್ ಆಗ್ಬಿಡ್ತಿದ್ರಿ ನೀವು. ಅಪ್ಪ ಸಖತ್ತಾಗಿದೆ ಗುರು. Next level next level next level next level ಇದೆ. ಹೆಂಗ್ ಗುರು ಬಂದ್ಬಿಟ್ವಾ? ಓ ಓಕೆ ಓಕೆ, ನೆಕ್ಸ್ಟ್ ಲೆವೆಲ್ ಇದೆ ಸ್ನೇಹಿತರೆ ಇದು. ಬಟ್ ಹತ್ಸೋದು ಆರಾಮಾಗಿ ಹತ್ತಿಸ್ಬಿಟ್ಟೆ, ಇಳಿಸೋದು ಸ್ವಲ್ಪ ಟೈರ್ ಯಾಕೋ ಮ್ಯಾಕ್ಸಿಸು ಸಪೋರ್ಟ್ ಮಾಡ್ತಾ ಇಲ್ಲ. ಹ್ಞೂ ಮ್ಯಾಕ್ಸಿಸ್ ಯಾಕೋ ಸಪೋರ್ಟ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಮಗ ಮಾಮ್ ಮ್ಯಾಕ್ಸಿಸ್ ಸಪೋರ್ಟ್ ಮಾಡ್ತಿಲ್ಲ ಮಾಮ್. ಹ್ಞೂ ಹ್ಞೂ ಎಮ್ ಆರ್ ಎಫಾ? ಹಾಂ ಹೌದಾ? ಚೇಂಜ್ ಮಾಡಲ ಮಾನ್ಸೂನ್ಗೆ? ಅದೇ ಅದೇ ಹಂಗೆ ಅಷ್ಟೇ ಅಷ್ಟೇ ಹಂಗೆ ಮಾಡ್ಬೇಕಷ್ಟೆ. ಮಾನ್ಸೂನಲ್ಲಿ ಕಷ್ಟ ಆಗೋದು ಗುರು ಅಲ್ಲಿ ಉರಂಬಿಕರಾಗೆ. ಓಕೆ ಓಕೆ, ಲೂಸ್ ಮಾಡಿದರೆ ಎಲ್ಲ ಟೈರು ಹಂಗೆ ಅನಿಸುತ್ತೆ. ಹ್ಞೂ ಇನ್ನು ರಿಯಾಯಿಸ್ ಇದ್ದಿದ್ರೆ ಇನ್ನೇನು ಗುರು ಕತೆ ಅದ್ರದ್ದು. ಯಪ್ಪ ಒದ್ದಾಡ್ಬಿಡೋದಲ್ವ ಅದು.
ಬಾ ಬಾ ಬಾ. ಅಲ್ಲ, ಏ ಏನು ಗುರು ಮನೆ ಹಂಗೆ ಕಟ್ಟವನೇ? ಏಯ್ ನಿಂದೇ ಗುರು ಜೀವನ. ನೋಡಿ ಸ್ನೇಹಿತರೆ, ಮನೆ ಹೆಂಗೆ ಕಟ್ಟಿದ್ದಾರೆ ಇಂಥ ಜಾಗದಲ್ಲಿ. ಸುಖ ಪುರುಷ ಗುರು ನೀನು, ಸುಖ ಪುರುಷ ನೀನು. ಇಳಿಸ್ತಾ ಇದ್ದೀವಿ, ಇನ್ನೂ ಇಳಿಸ್ತಾನೇ ಇದ್ದೀವಿ. ಅಲ್ಲಿ ಇವಾಗ ರೋಡ್ ಕಾಣಿಸ್ತಾ ಇದೆ. ಅಲ್ಲ, ಅಲ್ಲಿಂದ ನಾರ್ಮಲ್ ರೋಡ್ ಅದು. Okay okay. ಹಾಂ, ಏನು ಸಚಿನ್ ಅವ್ರು ಹೊಡ್ಕೊಂಡು ಹೋಗ್ತವ್ರೆ ಹೋಗತ್ಲೆ. ಹಾಂ, ನಾನೇನೋ ಅವ್ರು ಡಿಸ್ಕಂಫರ್ಟ್ ಆಗ್ತಾರೆ ಈ ರೈಡಲ್ಲಿ, ಆಫ್ ರೋಡ್ ಕರ್ಕೊಂಬಂದ್ಬಿಟ್ಟಿದೀವಲ್ಲ ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ. ಹೌದು, ಓಕೆ ಓಕೆ. ಹಾಂ, ಹ್ಞೂ, ಹಾಂ, ಎಸ್, ಹೌದು, ಹಾಂ ಹಾಂ, ಹೌದು, ಹ್ಞೂ. ಓ ದೇವ್ರೆ. ಹ್ಞೂ, ಹತ್ತಿಸ್ತಾ ಏನೂ ಅನ್ನಿಸ್ಲಿಲ್ಲ ಗುರು. ಹೋಗ್ತಾ ಹೋಗ್ತಾ ಇಷ್ಟು ದೂರ ಬಂದ್ವು, ಇಷ್ಟು ದೂರ ಬಂದ್ವು, ಇಷ್ಟು ದೂರ ಬಂದ್ವು ಅನಿಸ್ತೈತೆ. ಅಲ್ಲ, ಬಿಸಿಲಲ್ಲೇ ಇದೀಗ ಪೇಚಾಡ್ತೀವಿ, ಮಳೆಗಾಲದಲ್ಲಿ ಬಂದರೆ ಏನು ಮ್ಯಾಮ್ ಕತೆ ಇದು? ಒಂದು ಹತ್ತು ಜನ ಹದಿನೈದು ಜನ ಬರ್ಬೇಕು ಬಿಡು. ಇಲ್ಲ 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 ಇಲ್ಲ, ಹೇಳ್ಬೇಕಷ್ಟೆ. ಬಟ್ ಇಲ್ಲಿ ಒಳಗೆ ರೂಟ್ ಗೊತ್ತಾಗಬೇಕಲ್ಲ ಗುರು. ಹ್ಞೂ, ತಿಂತಾರೆ ಹೌದು. ಹಾಂ, ಹುಷಾರು ಗುರು. ಹಾಂ, ಯಾರು? ಹ್ಞೂ, ಗೊತ್ತು ಗುರು. ಅಯ್ಯೋ ಅಯ್ಯೋ ಅಯ್ಯೋ, ಬ್ರೇಕ್ ಮಾತ್ರ ಹಿಡಿಬೇಡ, ಬಂದ್ಬಿಡು ಹಂಗೆ ಮೆಲ್ಲಿಗೆ. ಹೌದು. ಅಮ್ಮ, ಯಪ್ಪ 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 ಯಪ್ಪ. ಇನ್ನೇನು ಬಂದ್ವಲ್ಲ, ಬಂದ್ಬಿಟ್ವಾ? ಆ ಹ್ಞೂ ಏಳು. ಚೆಕ್ ಮಾಡು ಅಂದ, ಈ ಲೆವೆಲಿಗೆ ಚೆಕ್ ಮಾಡ್ತೀನಿ ಅಂತ ಗೊತ್ತೇ ಇರಲಿಲ್ಲ ಸೆಡ್ಲಿಂಗು. ಬಟ್ ಸೌಂಡ್ ಬರ್ತಿದೆ ಗುರು. ಏನಂತಕ್ಕೆ ಬರ್ಬೇಕು ಗುರು ಸೌಂಡು? ಏನು ನಾನೇನು ನಿಂದೆ ಪಿಲಿಯನ್ ಕೂರಿಸ್ಕೊಂಡ ಮಾಡ್ತಾಯಿದ್ದೀನಿ ಇದೆಲ್ಲ. No comments. ಹುಷಾರು ಗುರು. ಹ್ಞೂ ಬಂತು ಬಾ ಗುರು. ಓ ಮಿಷಿನು ಇದು ಜೆ ಸಿ ಬಿ. ಹಾಂ ಹ್ಞೂ ಅಬ್ಬಾ, thank you bye, thank you boss. ಹ್ಞೂ ಏನಂತ? ಸೊ ಸ್ನೇಹಿತರೆ, ಆಫ್ ರೋಡೆಲ್ಲ ಇಳಿಸಿದಾಯಿತು, ಹೋಗ್ತಾ ಇದ್ದೀನಿ ಈಗ. ಸ್ನೇಹಿತರೆ ಆಯ್ತಲ್ಲ. ಯಪ್ಪ ಏನಪ್ಪ ಆಫ್ ರೋಡ್ ಇದು, ಶಿವನೇ. ನನ್ನ ಲೈಫಲ್ಲಿ ಇಷ್ಟು ಮಾಡಿರಲಿಲ್ಲ ಒಂದೇ ದಿವಸದಲ್ಲಿ. ಯಪ್ಪ ದೇವ. ಏನ್ರೀ ಸಾಹೇಬ್ರೆ, ನಿದ್ದೆ ನಿದ್ದೆ, ಹೊಟ್ಟೆ ನೋವು.
ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ, ಬೆನ್ನು ಬೇರೆ ಹಚ್ಕೊಂಡೈತೆ.
ಯಾರೋ ದೃಷ್ಟಿ ದೃಷ್ಟಿ ಹಾಕ್ಬಿಟ್ಟವ್ರ.
ಒಂದು ಬಿರಿಯಾನಿ ಹೊಡೆದ್ರೆ ಸರೋಗುತ್ತೆ, ಒಂದು ಬಿರಿಯಾನಿ ಹೊಡೆದ್ರೆ ಸರೋಗುತ್ತೆ.
ಬಾ ಮಾಡೋಣ. ಸೊ ಸ್ನೇಹಿತರೆ, ಇವಾಗ ಸಮಯ ಬಂದು ಐದು ಕಾಲು. ಹೊಡ್ತಾ ಇದ್ದೀವಿ ಇಲ್ಲಿಂದ. ನೋಡೋಣ ಎಷ್ಟು ಟ್ರಾಫಿಕ್ ಆಗಿರುತ್ತೋ ಏನೋ. ಬನ್ನಿ ಹೋಗೋಣ ಆರಾಮಾಗಿ.